ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ದಿವಸದಿಂದ ದೇವರು ಬಯಸುವ ಜೀವಿತವನ್ನು ನಾವು ನೋಡಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಎಷ್ಟೋ ಸಂದರ್ಭ ದೇವರು ನಮ್ಮಿಂದ ಅಪೇಕ್ಷಿಸುವಂಥ ಜೀವಿತ ಒಂದು, ನಾವು ಜೀವಿಸುವಂಥ ಜೀವಿತ ಮತ್ತೊಂದಾಗಿರ್ತದೆ ಪ್ರಿಯರೇ. ದೇವರು ಈ ವಿಷಯಗಳನ್ನು ನೋಡುವಾಗ, ಅಸಹ್ಯವಾದ ಸಂಗತಿಗಳು ನಮ್ಮಿಂದ ನೋಡುವಾಗ ಆತನು ಬಹಳಷ್ಟು ಬೇಸರಗೊಳ್ಳುವವರಾಗಿರ್ತಾರೆ ಪ್ರಿಯರೇ. ಮೊಟ್ಟ ಮೊದಲನೇದಾಗಿ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಕಪಟತನ ಇರಬಾರದು ನನ್ನ ಪ್ರಿಯರೇ. ಅನನೀಯ ಸಫೇರರು ಅವರು ಬಹಳಷ್ಟು ಒಂದು ಒಳ್ಳೆಯ ಆಸ್ತಿಯನ್ನು ಮಾರಿ ದೇವರಿಗೆ ಏನೋ ಕೊಡಬೇಕೆಂಬುದಾಗಿ ಅದು ತೋರಿಕೆಯ ರೀತಿಯಲ್ಲಿ ಕೊಡುವುದಕ್ಕೆ ಮನಸ್ಸುಳ್ಳವರಾಗಿದ್ದರು. ಅಲ್ಲಿ ಪೇತ್ರನ ಮುಂದೆ ಆ ಹಣವನ್ನು ತೆಗೆದುಕೊಂಡು ಹೋದಾಗ ಪೇತ್ರ ನೇರವಾಗಿ ಹೇಳಿದನು, ಪವಿತ್ರಾತ್ಮನನ್ನ ಏಕೆ ವಂಚಿಸಿದ್ರಿ ಎಂಬುದಾಗಿ ಕೇಳಿದನು ಪ್ರಿಯರೇ. ಎಷ್ಟೋ ಸಂದರ್ಭ ನಮ್ಮಲ್ಲಿ ನೋಡುವುದಕ್ಕೆ ಒಂದು, ಮಾಡುವುದಕ್ಕೆ ಮತ್ತೊಂದು ಇರ್ತದೆ ಪ್ರಿಯರೇ. ಅದು ಬಹಳ ಕಠಿಣವಾಗಿರುವಂಥದ್ದು. ನಾವು ಜನರ ಮುಂದೆ ತೋರಿಸಿಕೊಳ್ಳುವುದಕ್ಕಾಗಿ ಅನೇಕ ಕಾರ್ಯಗಳನ್ನು ಮಾಡ್ತಾ ಇರ್ತೇವೆ. ಒಂದು ವೇಳೆ ಯಾರನ್ನಾದರೂ ಏನಾದರೂ ನಮಗೆ ಕೇಡು ಮಾಡಿದಾಗ ಅವ್ರನ್ನ ಕ್ಷಮಿಸಿದ್ದೇವೆ ಎಂಬುದಾಗಿ ಮುಂದೆ ಇರಲಿ ಬಿಡು ಎಂಬುದಾಗಿ ಹೇಳ್ತೇವೆ ಪ್ರಿಯ. ಆದರೆ ಹಿಂದೆ ಮನಸ್ಸಿನಲ್ಲಿ ಬೇರೆ ಅವರ ವಿಷಯದಲ್ಲಿ ನಮ್ಮಲ್ಲಿ ಭಾವನೆಗಳು ತುಂಬಿ ಹಾಕಲ್ಪಟ್ಟಿರ್ತವೆ. ಅದು ಕಪಟತನ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಈ ರೀತಿಯಲ್ಲಿ ಅನೇಕ ವಿಷಯಗಳಲ್ಲಿ ನಾವು ಕಪಟತನವನ್ನು ಮಾಡುವುದನ್ನು ನಾವು ನೋಡ್ಕೊ ಯಥಾರ್ಥವಾಗಿ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಎಂಬುದಾಗಿ ತೋರಿಸ್ಕೊಳ್ತೇವೆ. ಜನರು ನೋಡಲಿ ಎಂಬುದಾಗಿ ನಮ್ಮ ಪ್ರಾರ್ಥನೆಗಳಿರ್ತವೆ ಪ್ರಿಯ. ಅನೇಕ ದೇವರ ಕಾರ್ಯಗಳನ್ನೆಲ್ಲ ನಾವು ಮಾಡ್ತೇವೆ. ಆಲಯ, ಚರ್ಚ್ ಎನ್ನುವಂಥ ಈ ವಿಷಯಗಳಲ್ಲಿ ಎಲ್ಲ ಸಂಪ್ರದಾಯಗಳನ್ನು ಮಾಡ್ತೇವೆ ಪ್ರಿಯ. ಅವು ಬಹಳಷ್ಟು ಭಯಂಕರವಾದ ಕಪಟತನ, ಯಥಾರ್ಥತೆ ಇರುವುದಿಲ್ಲ. ನಾವು ಕೆಲವು ರಾಗಗಳನ್ನು ಹಾಡ್ತೇವೆ, ಚಂದ ಚಂದನೆಯಾದಂಥ ರಾಗಗಳು. ಒಂದು ವೇಳೆ ಆ ರಾಗಗಳಲ್ಲಿ ಕ್ರೈಸ್ತರಾದ ನಮ್ಮ ಮೇಲೆ ಬಿದ್ದ ಭಾರವು ದೊಡ್ಡದೆಂದು ಧ್ಯಾನ ಮಾಡು ರಾತ್ರಿ ಹಗಲು ಎಂಬುದಾಗಿ ಹಾಡ್ತಾ ಇರ್ತೇವೆ. ಆದರೆ ಕ್ರೈಸ್ತರು ಯಾರ ಒಂದು ಭಾರವನ್ನು ತೆಗೆದುಕೊಳ್ಳುವುದಿಲ್ಲ, ಮತ್ತೊಬ್ಬರ ವಿಷಯದಲ್ಲಿ ಏನೂ ಚಿಂತನೆ ಇರುವುದಿಲ್ಲ, ತಮ್ಮದೇ ಚಿಂತೆಯನ್ನು ಮತ್ತೊಬ್ಬರ ಮೇಲೆ ಹಾಕುವುದಕ್ಕೆ ಮನಸ್ಸು ಮಾಡ್ತಾ ಇರ್ತಾರೆ. ಇದು ಕಪಟತನ. ದೇವರು ಇವುಗಳನ್ನು ನೋಡುವಾಗ ಬಹಳಷ್ಟು ಅಸಹ್ಯಿಸಿಕೊಳ್ತಾರೆ ಎಂಬುದಾಗಿ ನಾನು ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಪ್ರಿಯ ನನ್ನ ದೇವ ಜನರೇ, ದೇವರು ನಮ್ಮಿಂದ ಅಪೇಕ್ಷಿಸುವುದು ಯಥಾರ್ಥತೆ. ನಾವು ಎಲ್ಲ ವಿಷಯಗಳಲ್ಲಿ ಸರಳವಾಗಿರ್ಬೇಕು ಪ್ರಿಯರೇ. ನಾವು ಏನೇ ಮಾಡಿದರೂ ಅದು ಸರಳವಾದ ರೀತಿಯಲ್ಲಿ ಕರ್ತನ ಮುಂದೆ ಯೋಗ್ಯವಾಗಿ ಕಂಡುಬರುವುದಕ್ಕೆ ಮನಸ್ಸು ಮಾಡಬೇಕು. ಅವಾಗ ಮಾತ್ರವೇ ದೇವರು ನಮ್ಮನ್ನು ಮೆಚ್ಚಿಕೊಳ್ಳುವುದಕ್ಕೆ ಸಾಧ್ಯ ಎಂಬುದಾಗಿ ನಾವು ನೋಡ್ಕೋತೇವೆ. ಎಲ್ಲಿಯಾದರೂ ನಮ್ಮಲ್ಲಿ ಕಪಟತನದ ಸಂಗತಿಗಳು ಇದ್ದರೆ ದೇವರು ಅವುಗಳನ್ನು ಸಹಿಸಿಕೊಳ್ಳುವುದಿಲ್ಲ, ಅವುಗಳನ್ನು ಅಸಹಿಸಿಕೊಳ್ತಾರೆ ಎಂಬುದಾಗಿ ನಾವು ನೇರವಾಗಿ ತಿಳಿದುಕೊಳ್ಳುವವರಾಗಿರಬೇಕು. ಈ ಕಾರಣ ನಮ್ಮಲ್ಲಿರುವಂಥ ಯಾವುದೇ ಕಪಟತನದ ಸಂಗತಿಗಳನ್ನು ನಾವು ಸಂಪೂರ್ಣವಾಗಿ ತೆಗೆದುಹಾಕಿ ಕರ್ತನ ಮುಂದೆ ಯಥಾರ್ಥವಾಗಿ ನಡೆಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.